ಜಾತ್ರೆ ಊಟ, ಗುಡ್ಯಾನ ಊಟ, ಮದ್ವೆ ಊಟ ಒಟ್ಟ ಮಿಸ್ ಮಾಡಲ್ಲಕ್ಕಿ. ನಡೆಯವ್ರು ನೋಡಿ ನೀವೇನೇ ಜಿಗಿತಾನಲ್ಲ, ಅಯ್ಯೋ.
ನೋಡ್ರಿ ಮಾರಮ್ಮ ದೇವಸ್ಥಾನ. ನಾವು ಹುಟ್ಟಿದಾಗ ನಾವು ಯಾವ ಗುಡಿಗೂ ಹೋಗಿಲ್ಲ, ಇದೇ ಫಸ್ಟ್ ಟೈಮ್ ಈ ಗುಡಿಗೆ ಬಂದಿದ್ದು.
ಹೋಲೆ ಮಗನೇ, ಹೆಣ್ಮಕ್ಳ ಕಡೆ ಬರಲ್ಲ. ಚಿಕಿನಿ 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 ಟ್ಯೂ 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 ಟ್ಯೂ. ಜವಾರಿ ಕೋಳಿ ಮಾಡು.
ಜವಾರಿ ಕೋಳಿ ಮಾಡಿ.
ಚಾಪ್ಸ್ ಮಾಡು, chops. Hi guys, welcome back to Crazy Couples YouTube channel. ಇವತ್ತು ಮಂಗಳವಾರ, ಪೂಜೆ ಗೀಜೆ ಮಾಡಿಲ್ಲ ದೀಪ. ಲಾಗ್ ಸ್ಟಾರ್ಟ್ ಮಾಡೋಕ್ಕೂ ಲೇಟ್ ಆಯಿತು. ಟೈಮ್ ನೋಡ್ರಿ, 6 ಆಗೈತಿ, ಕತ್ಲಾಗೈತಿ.
ಆರಾಗೈತಿ.
ಈಗೀಗ ಜಲ್ದಿ ಕತ್ಲಾಗತೈತಿ. ಕತ್ಲು ದೊಡ್ಡದೈತಂತ, ಹಗಲೊತ್ತು ಕಡಿಮೆ ಐತಂತ ಅಂತಾರ. ಇವು ಖರೆ ಅದಾವ ಸುಳ್ಳದಾವ ನನಗಂತೂ ನಂಬಿಕೆ ಇಲ್ಲ. ಹಗಲ ದೊಡ್ಡದಿರುತ್ತ, ರಾತ್ರಿ ಸಣ್ಣದಿರುತ್ತ, ರಾತ್ರಿ ಸಣ್ಣದಿರುತ್ತ, ಹಗಲ ದೊಡ್ಡದಿರುತ್ತ. ಹಿಂಗೆ ಇವು ಕಾಲಗಳು ಚೇಂಜ್ ಆದಂಗೆ ಇವು ಚೇಂಜ್ ಆಕಿರ್ತಾವಂತ. ಬಟ್ ಟೈಮ್ ಯಾವಾಗಲೂ ಒಂದೇ ಸ್ಪೀಡ್ ಒಳಗೆ ಹೋಗ್ತಿರುತ್ತೆ ಹಿಂಗೆ ಅಂತಾರ. ಆದ್ರೆ ಅದು ಖರೆ ಅಂತ ನಾ ನಂಬಲ್ಲ.
ನಾನು ಅಂತೀನಪ್ಪ.
ನೀನು ನಂಬ್ತಿ?
ಮತ್ತೆ.
ನನಗೆ ನಂಬಿಕೆ ಬರಲ್ಲ. ಅದು ಹೆಂಗೆ ಜಾಸ್ತಿ ಕಡಿಮೆ ಆಗ್ತಿರ್ಬೇಕು?
ಆಕೈತಿ.
ಆಗಲ್ಲ.
ಕಡಿಮೆ ಜಾಸ್ತಿ ಹೆಂಗಂದ್ರ ಜಲ್ದಿ ಕತ್ಲಾಗ್ಬಿಡ್ತೈತಿ ಅದೇ ರಾತ್ರಿ.
ಅದೇ ಜಲ್ದಿ ಅಂದ್ರೆ, ಜಲ್ದಿ ಅಂದ್ರೆ ಟೈಮ್ ಸ್ಪೀಡ್ ಹೋಗುತ್ತಾನ?
ಹಾ?
ಟೈಮ್ ಸ್ಪೀಡ್ ಹೋಗುತ್ತಾ?
ಅಲ್ಲ, ಈಗ 6 ಗಂಟೆ ಆಗಿರ್ತಿಲ್ಲ, ಜಲ್ದಿ ಕತ್ಲಾಗತ್ತ.
ಹಾಂ. ಹಾಂ, ಜಲ್ದಿ ಕತ್ಲಾಗತ್ತಾ?
ಹಾ, ಅದೇ.
ಇದು ಏನು ನೀ ಜಲ್ದಿ ಕತ್ಲಾಗತ್ತ, ಟೈಮ್ ಏನು ಇದು ಆಗಲ್ಲಲ್ಲ.
ಜಾಸ್ತಿ. ಹಾ ಹಾ ಇಲ್ಲ.
ಹಾಂ, ಹಗಲೊತ್ತು ಎಷ್ಟು ಗಂಟೆ ನಿನ್ನ ಟೈಮ್ ಇರುತ್ತೆ ಅಷ್ಟು ಗಂಟೆ ಟೈಮ್ ನಿಂದು ಇದ್ದೇ ಇರುತ್ತೆ, ಅದಿಲ್ಲ?
ಹ್ಮ್ ಹ್ಮ್.
ಮತ್ತು ಅದು ಹೇಳು, ರಾತ್ರಿ ಸ್ವಲ್ಪ ಇರುತ್ತೆ, ಹಗಲೊತ್ತು ದೊಡ್ಡದಿರುತ್ತೆ ಅಂತೀಯಲ್ಲ, ಅದನ್ನ ಹೇಳಾಕತ್ತೀನಿ. ನೀ ಹೇಳೇ ಮಗನೇ, ನಿಮ್ಮ ಅವ್ಗೆ ಒಂದು ಸ್ವಲ್ಪ ತಿಳಿಸಿ ಹೇಳು. ನಿಮ್ಮ ಮುತ್ತ ತಂದೆ ದೀಪತಿ ಹಸ್ಕೊಂಡು ಸುಮಗ್ ಮಾಡಾಕತ್ತೀಯಲ್ಲ, ಇನ್ನೂ ಜಳಕ ಮಾಡಿಲ್ಲ. ಲಾಸ್ಟ್ ಲಾಗ್ ಅದ್ರೊಳಗೆ ನೋಡ್ರಿ, ಹುಡುಗ ತಂಡಿ ಸಂಬಂಧ ಜಳಕ ಮಾಡಿಸಿಲ್ಲ. ಒಂದಿನ ಬಿಟ್ಟು ಒಂದಿನ ಬಿಟ್ಟು ಮಾಡ್ಸಾಕತ್ತಿ.
ಡ್ರೆಸ್ ಚೇಂಜ್ ಮಾಡಬೇಕು ಈ ಸಾರಿ. ಡ್ರೆಸ್ ಚೇಂಜ್ ಮಾಡಿ ಗುಡಿಗೆ ಹೋಗಿ ಬರ್ತೀವಿ.
ಎಲ್ಲಿ ಹೋಕ್ಕಿವಿ ಅಂದ್ರೆ ಗುಡಿಗೆ, ಇಲ್ಲಿ ಮಾರಮ್ಮ ಟೆಂಪಲ್ ಅಂತ ಐತಲ್ಲ, ಅಲ್ಲಿ ಹೊಂಟೀವಿ ಇವತ್ತು. ಯಾವ್ದು ಏರಿಯಾ ಇದು? ಕೊಡಿಗೆಹಳ್ಳಿ ಯಾವ ಏರಿಯಾ ಒಳಗೆ ಬರ್ತದ ಇದು?
ಹೌದು.
ತಿಂಡ್ಲು, ಅದು ತಿಂಡ್ಲು ಅನ್ಸುತ್ತೆ. ತಿಂಡ್ಲು, ವಿರೂಪಾಕ್ಷಪುರ, ಕೊಡಿಗೆಹಳ್ಳಿ, ಸಹಕಾರ ನಗರ ಇಷ್ಟೇ ಅಂಡ್ರ್ ಒಳಗೆ ಬರುತ್ತೆ ಮಾರಮ್ಮ ಟೆಂಪಲ್ ಅಂತ. ಅಲ್ಲಿ ಹೋಗಿ ಬರ್ತೀವಿ ಈಗ.
ಮೊನ್ನೆ ಬಂದಿದ್ರು, ನಿನ್ನೆ ಬಾ ಅಂತ ಹೇಳಿದ್ರು, ಸೋಮವಾರನೇ ಬರ್ರಿ ಪೂಜೆ ಐತಿ.
ನಾಳೆನೂ ಹೋಗ್ತೀವಿ ನಾಳೆ. ಹಾಂ, ಸೋಮವಾರ, ಮಂಗಳವಾರ, ಬುಧವಾರ 3 ದಿನ ಬರ್ರಿ ಅಂದಿದ್ರು. ನಾವು ನಿನ್ನೆ ಹೋಗೋಕ್ಕಾಗಲಿಲ್ಲ, ಅದಕ್ಕೆ ಇವತ್ತು ಹೊಂಟೀವಿ.
ಆಕ್ಚುಲಿ ಸೋಮವಾರನೇ ಪೂಜೆ ಇತ್ತದು. ನಾವು ಇವತ್ತು ಪೂಜೆ ಮಾಡಿದ್ವಲ್ಲ, ಇವತ್ತು ಹೊಂಟಿವಿ. ಅವರು ಬಂದಿದ್ರು ಪಟ್ಟಿ ಕೇಳಾಕ, ದೇವ್ರದ್ದು ಪೂಜೆ ಐತಂತ. ಪಟ್ಟಿ ಕೊಟ್ಟು ಬರ್ರಿ 3 ದಿನ ಅಂತಂದಿದ್ರು, ಹೋಗಿಲ್ಲ.
ಹಾಂ, ಈಗ ಹೋಗಿ ಸುಮ್ಮ ಹೋಗಿ ಬರ್ತೀವಿ ಈಗ. ನಾಳೆ ದೀಪ ಎನಿ ಕಂಡೀಷನ್ ಹೋಗ್ಬೇಕು ನಾಳೆ ದೀಪ. ಯಾಕೆ ಹೇಳ್ರಿ? ಯಾಕೆ ದೀಪ ನಾಳೆ ಯಾಕೆ ಎನಿ ಕಂಡೀಷನ್ ಹೋಗ್ಬೇಕು ದೀಪ? ಹಾಂ, ಅನ್ನ ಪ್ರಸಾದ, ಅನ್ನ ಪ್ರಸಾದ ಇರುತ್ತೆ.
ಪ್ರಸಾದ.
ಆಕಿ ಈಗ ಜಾತ್ರೆ, ಇಂಥ ಜಾತ್ರೆ ಊಟ, ಗುಡ್ಯಾನ ಊಟ, ಮದ್ವೆ ಊಟ ಅಂತ ಒಟ್ಟ ಮಿಸ್ ಮಾಡಲ್ಲ ಆಕಿ. ನಿಮ್ಮ ಅವ್ನ ಚಟ ಕಲ್ತು ಗಿಲ್ತಿ ನೀನು.
ಆದ್ರೆ ನನಗೆ ಇಷ್ಟ ಆಗಲ್ಲ. ಸುಮ್ಮ ಪ್ರಸಾದ ಇಷ್ಟು ತಿಂದು, ಕೈ ಮುಗಿದು, ಮದುವೆ ಊಟ ಅಂದ್ರೆ ಸುಮ್ಮ ಇಷ್ಟು ತಿಂದು ವಿಶ್ ಮಾಡಿ ಬಂದ್ಬಿಡ್ತೀವಿ. ಕೈ ಮುಗಿದು ಬಿಡ್ರಿ ಎಲ್ಲರೂ. ದೇವ್ರು ಎಲ್ಲರಿಗೂ ಒಳ್ಳೇದು ಮಾಡಲಿ, ನಮ್ಮ ಸಬ್ಸ್ಕ್ರೈಬರಿಗೆ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ದೇವರಲ್ಲಿ ನಾವು ಕೇಳ್ಕೊತೀವಿ. ದೀಪ ಜಸ್ಟ್ ಪೂಜೆ ಮಾಡೋಣ. ಜಸ್ಟ್ ಅಂದ್ರೆ ಜಸ್ಟ್ ಪೂಜೆ ಮುಗಿಸಿ ಅರ್ಧಂಬರ್ಧ ಆಗುತ್ತೆ ಅಂತ ಲಾಗ್ ಸ್ಟಾರ್ಟ್ ಮಾಡೀವಿ. ಪೂಜೆ ಮುಗಿಯೋ ಮಟ್ಟ ಇವನ್ನೆಲ್ಲ ನಾನೇ ನೋಡ್ಕೊಂಡೀನಿ. ನನಗೆ ಎಲ್ಲ ಕಡೆ ಮಾರಿ ಮೇಲೆ ಇಲ್ಲಿ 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 ಎಲ್ಲ ಒಯ್ದಾನ. ಆ ಹಾಸಿ ಮೇಲೆ ಒಯ್ದಾನ, ಸೋಫಾ ಮೇಲೆ. ಸೋಫಾ ಅದಕ್ಕೆ ಹೆಂಗೆ ಮುದ್ದೆ ಮಾಡಿಟ್ಟಿನಿ ಇದನ್ನು. ಇಲ್ಲಿ ಐತದ ಹಿಂಗೆ, ಇಲ್ಲಿ ಇಲ್ಲಿ ಸೋಫಾ ಮೇಲೆ ಒಯ್ದಾನ.
ಇನ್ ತೆಗೆದು ಒಣ ಹಾಕ್ತಾರೆ, ಈ ತರ ಮುದ್ದಿ ಮಾಡಿರ್ತಾರೆ.
ಒಣ ಹಾಕ್ಬೇಕಂದೆ ಅಲ್ಲಿ ಅಲ್ಲಿ ಬಿಸಿಲೈತೆ ಅಂತ ಒಣಗುತ್ತದ. ಒಳಗಿದ್ರು ಅಷ್ಟೇ. ಮತ್ತೆ ಇಲ್ಲಿ ಒಯ್ದಾನ. ಭಾಳ ಕಾರ್ಬಾರ್ ಮಾಡ್ಯಾನವ. ನಡಿ ಹೋಂಬರ್ರಿ, ಅವ್ನಿಗೆ ಡ್ರೆಸ್ ಚೇಂಜ್ ಮಾಡಿಸ್ರಿ.
ನಡಿ.
ಜಳಕಿಲ್ಲ ಪಳಕಿಲ್ಲ, ಹೆಂಗಾರ ಬರ್ತೀಯ ನಡಿ ಬಾ. ಬಸ್ ನೋಡ್ರಿ, ಯಾರೋ ರೆಡಿಯಾಗಿ. ಓ ದೀಪ, ಡೈಪರ್ ಹಾಕಿ ಇಲ್ಲ?
ಹ್ಮ್, ಹಾಕೀನಿ.
ಹ್ಞೂ,
ಇದೇ ಅದೇ ಹಾಕ್ಲೆ ಅಂದ ಸಣ್ಣದ ಹಾಕ್ಲಿ ಬೇರೆ.
ಇದೇ ಹಾಕಿ, ಇದೇ ಹಾಕಿ, ಇದೇ ಹಾಕಿ. ಯಾರೋ ರೆಡಿ ಅದೀರಿ? ರೆಡಿ ಅದೀರಿ? ಹೋಗುಮ್ರಿ ದೇವಸ್ಥಾನಕ್ಕೆ. ಹಾಂ, ಏನು ರೀ, ಅಲ್ಲೊಂದು ಕಾಲು ಇಲ್ಲೊಂದು ಕಾಲು. ಹ್ಞೂ, ಕ್ಯಾಪ್ ಹಾಕೋಪ್ಪ, ಕ್ಯಾಪ್ ಹಾಕೋ. ಸಾಕು. ಹ್ಞೂ, ಕಣ್ಣೇ ಅದು ಇರಲಿ ಇರಲಿ, ಮಕ ಮುಚ್ಬೇಕದು.
ಮಕಾನೇ ಮುಚ್ಚುತ್ತಲೇ ಒಂದು ಇದ್ರಾಗ.
ಸರ್ ಸರ್, ಇಲ್ಲಿ ನೋಡಿ ಸರ್.
ಸರ್.
Hello, excuse me. ಹೇ, ಬನ್ರಿ ಹೋಗೋಣ, ಬನ್ರಿ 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 ಬನ್ರಿ, ಯಾರೋ ಅವ್ರೆ ಬನ್ರಿ, ಟೈಮ್ ಆಯ್ತು ಬನ್ರಿ.
ನಡ್ರಿ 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 ಬಾ, ನಡ್ರಿ ನಡ್ರಿ ಹೋಗರ, ನಡ್ರಿ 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 ನಡ್ರಿ.
ಅಲ್ಲಿ ಕಾಯ್ತಾ ಇರ್ತಾರೆ, ಬರ್ರಿ ನಿಮಗೋಸ್ಕರ. ನಡೆಯವ್ರು ನೋಡಿ, ನೀವೇನೇ ಜಿಗಿತಾನಲ್ಲ. ಅಯ್ಯೋ, ಎಂತ ಪರಿ ನಡೆಸಿದೆ ಹೆಂಗ?
ಇನ್ನೊಂದ್ಸಲ ಹಾಕಿ.
ಏ.
ಟುಮಕ್ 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 ಜಾನಿ ಏನಮಯ್ಯ.
ಆಯ್ತು ನಡಿ ಮಗನೇ ನಡಿ.
ನಡ್ರಿ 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 ನಡ್ರಿ.
ನೀ ರೆಡಿಯಾಗಿ ನೀ ರೆಡಿ ಆಗೋದ್ರೊಳಗೆ ಇಲ್ಲಿ ಕತ್ಲಾಗತ್ತಾನ.
ನಂದೇನು ರೆಡಿ ಇಲ್ಲ, ಬರೀ ತಲೆ ನಂದು.
ಅಲ್ಲ, ಕತ್ಲಾಗೈತಿ, ಒಳ್ಳೆ ಬೆಳಕಾಗತ್ತಾನ ಅಂತಿ. ಹಿಂಗೆ ಹಿಂಗೆ ಒಂಬ
ಹಿಡ್ಕೊ.
ಇರ್ಲಿ ಇರ್ಲಿ ಬಾ. ತೆಗಿ, ಇದು ನಸ ಕಾಣಕತ್ತೈತಿ, ತೆಗೆದು ಹೊರಗೆ ಒಣ ಹಾಕ.
ನೀ ಹಾಕು.
ಇರ್ಲಿ ಹಾಕ.
ಓಕೆ, ಗುಡಿಗೆ ಹೋಗುಂಬರ್ರಿ. ಹಾ, ಏನು ಪ್ರೇಮ, ನಮ್ಮ ಆರುನೂ ರೆಡಿ ಅದ.
ಏನು ಇರಲ್ಲ ಅಲ್ಲಿ ಅನ್ನ ಪ್ರಸಾದ, ಕೈ ಮುಗಿದು ಬರೋದಷ್ಟೇ.
ಹ್ಞೂ, ಅದೇ ಕೈ ಮುಗಿ ನೋಡ್ರಿ ಹೆಂಗ ಮಾಡ್ತಾನ ನೋಡ್ರಿ ನನಗ.
ಏ ಇದ್ದಿದ್ದು ಆಯ್ತಪ್ಪ.
ನಾನು ಬರೇ ಅನ್ನ ಪ್ರಸಾದ ಸಂಬಂಧ ಹೋಗ್ಕಿರ್ಬೇಕಾ?
ನೀ ಏನಂತಿ ದೀಪ? ದುರ್ಗಾ ಪರಮೇಶ್ವರಿ ಗುಡಿ ಬಾ, ಅನ್ನ ಪ್ರಸಾದ
ಏನಂತೀನಿ? ಏಯ್ ಸುಮ್ಮನೆ ಲೈಟ್ ಆಫ್ ಮಾಡ್ಲೇನ?
ಇದ್ದಿದ್ದಿದ್ದಂಗೆ ಲೈಟ್ ಇರ್ಲಿ, ಲೈಟ್ ಇರ್ಲಿ, ಮನೆಗೆ ಅಷ್ಟೇ ಆಫ್ ಮಾಡ್ತಾರೆ.
ದೇವ್ರ ಲೈಟ್ ಒಂದು ಇರಲಿ. ಇದು ಇದು ಅದ್ರ ಬಾಕ್ಲ ಇರ್ಲಿ.
ಇರ್ಲಿ ಇರ್ಲಿ ಇರ್ಲಿ, ಹೊಳ್ ಬಂದ.
ಒಳ್ಳೆ ಬಂದೇನು ಮಾಡಕ್ಕೆ ಬರ್ತಾ. ಅಡಿಗೆ ಐತಿ, ಎಲ್ಲ ಐತಿ, ಆರಾಮ್ ದೇವರ ದರ್ಶನ ಮಾಡ್ಕೊಂಡು ಬರೋ. ಮತ್ತೆ ನಾಳೆಗೆ ಹೋಗುಮಂತ ಹೋಗ್ಬೇಕು. ನಾಳೆಗೆ ಪ್ರಸಾದ, ನಾಳೆಗೆ ಪ್ರಸಾದ ಐತಿ. ಪ್ರಸಾದ ತಿಂದು ದೇವ್ರನ್ನ ದರ್ಶನ ಮಾಡಿ ಮತ್ತೆ ವಾಪಸ್ಸ ಬರ್ಮಂತ. ಇನ್ನೂ ಲೈಟ್ ಇರ್ಲ. ನಡಿ, ಚಾವಿ ಎಲ್ಲಿಟ್ಟಿ?
ಇಲ್ಲ ಐತಿ ನೋಡಿ.
ನಡಿ ನಡೀರಿ ನಡೀರಿ.
ನಿನಗೆ ಇದು ತೋಲಿಲ್ಲಲ್ಲ.
ಏನು? ಓ ಹೋ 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 ಹೋ. ಟೀ ನಾ ಇಲ್ಲಿ ನೋಡ್ಕೊಳಕ್ ಬಂದೀನಿ, ಇಲ್ಲೇ ಐತ ತೊಟ್ಟರ್ನಾಗ. ಹ್ಞೂ,
ಆರವನ ಆಯುಧಗಳು ಭಾಳ ಅದಾವು ಯವ್ವ. ಹೊರಗೆ ಕರ್ಕೊಂಡು ಹೋಗ್ಬೇಕಂದ್ರೆ ಅವನಿಗೆ.
ಸಾಕ್ಸ್ ಇಲ್ಲ ಅವನಿಗೆ. ಸಾಕ್ಸ್ ಅದಾವು, ಆದ್ರೆ ಸಣ್ಣವಿದ್ದಾಗಿಂದ ಅದಾವು, ಅವು ಟೈಟ್ ಆಕ್ಕವು. ಅದಕ್ಕೆ ಹೊಸ ಸಾಕ್ಸ್ ಒಂದು ಜೋಡಿ ದೊಡ್ಡ ತಗೋಬೇಕು. ಸ್ಲಿಪ್ಪರ್ ಹಾಕೋಬಾರ್ದಿಲ್ಲ ಪ್ರೇಮ ಒಂದು ಗುಡಿಗೆ ಬರುವಾಗ, ಆದ್ರೆ ಹೊರಗೆ ಬಿಟ್ಟು ಹೋಗಕ್ಕೆ ನಡಿತೈತಿ. ಆಯ್ ಅದೊಂದು ನ್ಯಾಲ್ಗಿ ಒಂದು ಹೊರಗೆ ಚಾಚೋದು ಕಲ್ತು ಬಿಟ್ಟಾನ. ಹೆಂಗೆ ಕಲ್ತಾನ ಅದನ್ನ ಅನ್ನ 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 ಮಾಡ್ಕೋತ. ಜೊಲಿ ಜೊಲಿ ಜೊಲಿ. ಸ್ಲಿಪ್ಪರ್ ನಾವು ಇಲ್ಲೇ ಬಿಟ್ಟು ಹೋಗ್ತೀವಿ. ದೇವಸ್ಥಾನಕ್ಕೆ ಬಂದ್ವಿ. ಫಸ್ಟ್ ಟೈಮ್ ಇದು ನಮ್ಮ ಆರವ್ ಜೊತೆ ದೇವಸ್ಥಾನಕ್ಕೆ ಬಂದಿದ್ದು ನಾವು.
ನಾವು ಈ ದೇವಸ್ಥಾನಕ್ಕೆ ಬಂದಿದ್ದು ಫಸ್ಟ್ ಟೈಮ್.
ಹೌದು, ನಾವು ಬಂದಿದ್ದು ಫಸ್ಟ್ ಟೈಮ್. ನೋಡ್ಕೊಂಡು ಹೋಗ್ತಿದ್ವಿ ಹೊರಗಡೆಯಿಂದ, ಅದ್ರ ಒಳಗೆ ಬಂದಿದ್ದು ಇದೇ ಫಸ್ಟ್ ಟೈಮ್ ನಾವು. ಇದೇ ನೋಡ್ರಿ ಮಾರಮ್ಮ ದೇವಸ್ಥಾನ. ಮೊಸರಿಂದ ಅಭಿಷೇಕ ಮಾಡ್ಯಾರ ನೋಡ್ರಿ, ಮೊಸರಿಂದ ಅಭಿಷೇಕ. ಒಂದ್ ರೌಂಡ್ ಹೋಗಿ ಬರ್ತೀವಿ ಈಗ.
ಒಂದ್ ರೌಂಡನ?
ಅಲ್ಲ, ಎರಡು.
ಎರಡು ಇಲ್ಲ ಐದು.
ಐದು, ಎರಡಿಲ್ಲ ಐದು. ಇಲ್ಲೊಂದು ಹನುಮಂತ ದೇವ್ರ ಗುಡಿ ಐತಿ. ಯಾಕ ಗದ್ಲಿ ಇಲ್ಲ?
ಗದ್ಲಿರುತ್ತೆ ನೀ ರಾತ್ರಿ 8ಕ್ಕೆ ಬಾ, ಗದ್ಲಿರುತ್ತೆ ನಿನಗೆ.
ಏಯ್, ಏಳಾಗೈತೆ ಜಸ್ಟ್ ಟೈಮ್.
ಬಂದ್ ಬಂದ್ ಹೋಗ್ಬಿಡ್ತಾರೆ ಎಲ್ಲರೂ 3ಕ್ಕ 4ಕ್ಕ.
ಹೌದಾ? ಜೇಜಿಮಾ ಜೇಜಿ ಜೇಜಿ.
ನನಗೆ ಅದು ಇದು ಹಚ್ಚ.
ಏನ?
ಆಧಾರ ಹಚ್ಚ ಯಾವ್ದ?
ಹಾಂ, ಹಚ್ತೀನಿ ನೋಡಿ.
ಗಂಟಿ ಹೊಡಿ.
ಗಂಟಿ ಬಿಡ.
ಹೊಡಿತಾನ, ಹೊಡಿ ಮಟ್ಟ ಬಿಡಬಾಳೆ.
ಸರಿ ಸರಿ.
ಹೊಡಿ ಮಟ್ಟ ಬಿಡಬೇಡ.
ಹಾಂ, ಹ್ಞೂ, ಸಾಕ್ ಬಿಡು. ಅರವಾಗ ಆಧಾರ ಹಚ್ಚಲ್ಲ, ಯಾಕಂದ್ರೆ ಅದ್ರೊಳಗೆ ಸ್ವಲ್ಪ ಕೆಮಿಕಲ್ ಅದು ಇರುತ್ತಲ್ಲ, ಅದ್ರ ಸಲುವಾಗಿ. ನಾನು ಪ್ರೇಮ ಹಚ್ಕೊಂಡಿವಿ. ಈಗ ಹೋಗಿ ಕುಂದಿರ್ತೀವಿ. ಆಂಜನೇಯ, ಆಂಜನೇಯ ಇಲ್ಲ.
ಹ್ಞೂ, ಹೌದು.
ಏನ ಕಟ್ಟೆ ಬೇಡ್ಕೊಂಡಿರ್ತಾರಲ್ಲ, ಅದಕ್ಕೆ ಕಟ್ಟಿರ್ತಾರ.
ಹರಕಿ ಹರಕಿ.
ಕೀಲಿ ಏನೇನ ಕಟ್ಟೆ. ಗುಡಿಗೆ ಬಂದ ಕುಂದ್ರಲಿಲ್ಲ ಅಂದ್ರೆ ಹೆಂಗ? ಹೌದಿಲ್ಲ?
ಕುಂತ ಹೋಗ್ಬೇಕು ಸ್ವಲ್ಪ.
ಹಾ, ಸ್ವಲ್ಪ ಕುಂತ ಹೋಗ್ಬೇಕು. ಹಂಗೆ ಬಂದು ಹಂಗೆ ನಮಸ್ಕಾರ ಮಾಡಿ ಹೋಗ್ಬಾರ್ದು. ಏನು ಮತ್ತ?
ಇಲ್ಲ, ಮಾಡಿರ್ತಾರ.
ಹಾ,
ಏ, ಅಲ್ಲಿ ಅನ್ನ ಪ್ರಸಾದ, ಅನ್ನ ಪ್ರಸಾದ ಐ.
ಅಲ್ಲ ನಿನ್ನೆನೆ ಅಲ್ಲ ನಿನ್ನೆನೆ ಐತಂದಾರಿಲ್ಲ.
ಹಾಂ,
ಒಂದ್ ಗುಡಿಗೆ ಹೂವ ಇಲ್ಲ, ಏನೋ ಆಕೆ ಇಲ್ಲ, ಮಂಟಪ ಇಲ್ಲ.
ಮುಗ್ದಿರ್ಬೇಕು ಅನ್ಸುತ್ತೆ ನನಗೆ.
ಬುಧವಾರ ಅಂತ ಹೇಳ್ಯಾರ, ಸೋಮವಾರ ಪೂಜೆ ಬುಧವಾರ ಅಂದಾರ. ನಿನಗೇನತ್ತೈತಿ ಇವನಿಗೆ ಪಿಚಕ್ ಪಿಚಕ್ ಮಾಡೋದು?
ಏನ ಹೊಸ ಸ್ಟೈಲ್ ಕಲ್ತಿಯನ?
ಹಾ,
ಹೊಸ ಸ್ಟೈಲ್ ಕಲ್ತಿ?
ಕ್ಯಾಮ್ರಾ ಒಂದು ಮಾಡಲ್ಲ, ಒಂದು ಮಾಡು. ಕಲ್ತಾನ ನಾನು ಎಲ್ಲಿ ಕಲ್ತಾನ? ದಿನ ಒಂದು ಹೊಸ ಹೊಸ ಈಗ ನಾಲಿಗೆ ಹೊರಗೆ ತೆಗೆದು ಕಲ್ತಾನ.
ಹೆಂಗ್ ನೋಡಕತ್ತ ನೋಡ ಎಲ್ಲಾ ಜಗತ್ತ. ಫಸ್ಟ್ ಟೈಮ್ ಆರು ಬಂದಿದ್ದ ಗುಡಿಗೆ.
ಅಮ್ಮ ನೋಮ್ರೆ ಜೈಂಗೆ.
ಅವ ಹುಟ್ಟಿದಾಗ ನಾವ್ ಯಾವ ಗುಡಿಗೂ ಹೋಗಿಲ್ಲ, ಇದೇ ಫಸ್ಟ್ ಟೈಮ್ ಈ ಗುಡಿಗೆ ಬಂದಿದ್ದು ನಮ್ಮ ಆರು. ಓಕೆ, ಮನೆಗೆ ಹೊಂಟ್ವಿ ಬರ್ರಿ. ಒಂದ್ ಸ್ವಲ್ಪ ಕುಂತ್ವಿ, ಕುಂತು ಹೊಂಟ್ವಿ. ನಾವು ಬಂದೀವಿ ಈಗ ರಾಜ ರಾಣಿ ಅವರ ಮನೆಗೆ, ನಮ್ಮ ಭಾವರ ಮನೆಗೆ.
ಬಾವ
ಹಾಯ್ ಮಾಡು ನಮ್ಮ ಲಾಗಿ.
ಒಂದ್ಸಲ ಮನೆಗೆ ಬಂದಿದ್ ನಾವು ಅಲ್ಲಿ.
ಒಂದ್ಸಲ ಮನೆಗೆ ಬಂದಿದ್ದ, ಇಲ್ಲಿ ನೋಡಿ ಓಡ್ ಬಂದಾನ ಅಲ್ಲಿಂದ ನಮ್ ನೋಡಾಕ. ಏನ್ ಮಾಡಾಕತ್ತಾರ ಗೊತ್ತಿಲ್ಲ. ಗುಡಿಗೆ ಬರ್ತೀರೇನಂತ ಕೇಳಿದ್ವಿ, ಆದ್ರ ತತ್ತಿ ತಿಂದೀವಿ ಒಲ್ಲೆ ಅಂದಿದ್ರು. ಏನ್ ಮಾಡಾಕತ್ತಾರ ಗೊತ್ತಿಲ್ಲ.
ತೆಗ್ದಾರ ಬಾಕ್ಲ.
ಅನ್ಸ್ಲಿಲ್ಲ, ಗೊತ್ತಿತ್ತ.
ಏನ್ ಸ್ಮೆಲ್? ಶೇಂಗಾ ಹೋದ್ರೇನ?
ಶೇಂಗಾ ಕಡ್ಲಿ ಕಡ್ಲಿ.
ಅಲ್ಲಿ ತಳಗ್ ಶೇಂಗಾ ಇಟ್ಟಿದ್ರ, ಎತ್ಕೊಂಡ್ ಬರ್ಬೇಕಂದೆ, ಅಕ್ಕರು ಹಿಂದ ಬರಕತ್ತಿದ್ರು.
ಓ
ನಾಲಿಗೆ ತೆಗೆದ್ ನಗತ್ತಾನಲೇ.
ಅದೊಂದು ಹೊಸ ಸ್ಟೈಲ್ ಕಲ್ತಾನ ಈಗ ಅವ.
ಈಗ ಈಗ ನಾಲಿಗೆ ತೆಗೆದ್.
ಪುರ್ರ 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 ಮಾಡೋದಂತ ಕಲ್ತಾನ ಈಗ ಹೊಸಾದ.
ಆ ಪಪ್ಪ ಅಯ್ಯೋ ಅದು
ಸುತ್ತ ಕಡ್ಲಿ ಹುರ್ಕೊಂಡ್ ತಿನ್ನತ್ತಾರ ಇಬ್ರು. ಸುಡಾಕ್ತಾವ ಈಗ ಹುರ್ದ ಅನ್ಸ.
ಸ್ಮೆಲ್ ಬರಾಕತ್ತಿಲ್ಲ. ಕಡ್ಲಿ ತಿಂದು ನೀರು ಕುಡಿಬಾರ್ದಲ್ಲ. ನಾ ಬಂದಾಗ ಒಮ್ಮೆ ನೀರು ಇರಲ್ಲ ನೋಡಿದ್ರ. ನೀರಿಲ್ಲ ನನಗೆ, ಅದು ಏನು ಕುಡಿಬೇಕು? ಇದೇನು ಕೋ ಇನ್ಸಿಡೆಂಟ್ ಅನ್ಬೇಕಾ, ಏನು ಅನ್ಬೇಕು? ಅಲ್ಲ, ಒದ್ದಾಡ್ತಿರ್ತಾನೆ. ಈಕಿನ ಕಡೆ ಹೋದ್ನಂದ್ರೆ ಹಿಂಗೆ ಕೈ ಮಾಡ್ತಾನೆ. ಈಗ ಕಲ್ತಾನ. ಈಗ ಒಬ್ರಿಗೊಬ್ರು ತೋರ್ ನೀವು ಹೆಂಗೆ ಬರ್ತಾನ. ನಿನ್ ಕಡೆ ಬರಲ್ಲ ಈಗ. ನೀವು ಹಳ್ಳಿ ಉಲ್ಟಾ ತಗೋ ಬರ್ತಾನ.
ಹೌದಾ? ಆರ ಆರ ಬಾ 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 ಬಾ
ಹೋಲೆ ಮಗನೇ, ಹೆಣ್ಮಕ್ಳ ಕಡೆ ಬರಲ್ಲ. ನೀ ತಗೋ ದೀಪ, ನೀ ತಗೋ.
ಬಾ.
ಬಾ ಆರು ಬಾ
ನೋಡ್ಬೇಕು ನಿನಗೆ.
ಇನ್ನ ಏನ್ ಮಾಡಿದ ಕೈಯವ?
ಬಾರ.
ಅಲ್ಲ ನೋಡ್, ದಡ್ಡವ ದಡ್ಡವ.
ಹಾಂ, ಎತ್ಕೊಂಡಿದ್ದು ತಪ್ಪು ಎತ್ಕೊಂಡ್ರಿ ನೀವು ಅವನಿಗೆ.
ನಾವು ಬಳತನ ಒಬ್ರ ಬಲ್ ಬ್ಯಾಸರ ಬೇಕವ, ಅವ್ರ ಬಲ್ ಬ್ಯಾಸರಾಗಿರ್ಬೇಕು, ಬ್ಯಾರೆದವ್ರು ಕರಿಬೇಕು.
ಹಾಂ,
ಅವಾಗ ನಾಲ್ಗೆ ಒಳಗಾಕಲಿ.
ಏನು ತಿಂದೇವ?
ಮಧ್ಯಾಹ್ನ ಉಂಡಿದ್ದ ಗ್ಯಾಸ್ Gas gas gas.
ಎಂಥ ಪರಿ ಡೇ ಹೊಡಿತೀಯಲ್ಲ. ಅಯ್ಯೋ, ನೋಡಿ ಕಡೆ ಸ್ವಲ್ಪ ಎತ್ರಿ ಅದನ್ನು.
ಎಕ್ಸ್ಟ್ರಾ ಕ್ಯೂಟ್ ಕಾಣ್ತಾನ ಬ್ಯಾಡ್ ಇಷ್ಟೇ.
ಅಲ್ಲ.
ಎಷ್ಟು ಮತ್ತೆ ನಮ್ಗ ನೆದರತ್ತು.
ಆರು.
ಬೇಡ, ಇಷ್ಟೇ ಇರ್ಲಿ. ಮತ್ತೆ ನೆದರ ಬಿಡ್ತಿತ್ತು, ನಾವೇ ನೆದ್ರ ಬಿಟ್ಬಿಡ್ತೀವಿ ನಿನಗ.
ಪಾಪು, ಓ ಪಾಪು, ತಿಂತೀಯನ? ಇವದೋಪು ಬಿಡೋದು ಪಾಪು. ಆಗತ್ ನೋಡಿ ಹುಡುಗ. ಹಾ ಹಾ ಹಾ. ಇವದೋಪು ತಿತ್ತಿ, ಇವದೋಪು, ಇವದೋಪು, ಆ ಇವದೋಪು ತಿತ್ತಿ, ಇವದೋಪು ತಿತ್ತಿ. ನಿಮ್ಮವ್ವ ರೊಟ್ಟಿ, ಅನ್ನ, ಚಪಾತಿ ಎಲ್ಲ ಮಿಕ್ಸ್ ಮಾಡಿ ಇಟ್ಟಾಳ. ತಿತ್ತಿ ತಿತ್ತಿ ಅನ್ನ ಜೊಲ್ಲೆ ಹೆಂಗ ಚಂದ ನೋಡಿ ಮಾರಿ. ಜೊಲ್ಲೆ ಕಚ್ಚಿ. ಚಿಕನಿ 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 ಚಿಕನಿ.
ಅವ್ನ್ ನಗ್ಸಕ್ ಬಂದಿಲ್ಲ, ನಗ್ಸಿದ್ರ ಬೇಕತ್ತಿತ್ತು ಅವನಿಗೆ.
ಟೆಂಟೆಡೆ ಚಿಕನಿ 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 ಚಿಕನಿ. ಗೈಸ್ ಗೈಸ್, ಎಂಥ ತಂಡಿರಿ ಅಪ್ಪ ಇದು. ಬರೇ ಒಂದು ಸ್ವಲ್ಪ ಇಟ್ಟು ಹೋಗಿ ಬಂದಿದ್ದಕ್ಕೆ ಜ್ವರ ಬಂದ್ಬಿಟ್ಟವ ನನಗೆ. ಕಿವ್ಯಾಗೆಲ್ಲ ಬಿಸಿ ಬಿಸಿ ಗಾಳಿ, ಮೈ ಬಿಸಿ ಬಿಸಿ. ನೋಡ್ಬೇಕು ನಾಳೆ ಅನ್ನೋದ್ರೊಳಗೆ ಏನಾಗುತ್ತೆ. ಜ್ವರ ಬಂದರೂ ಬರ್ಬೋದು. ನಮ್ಮ ಆರವು ಸಾಕ್ಸ್ ಗೀಕ್ಸ್ ಜಾಕೆಟ್ ಗೀಕೆಟ್ ಹಾಕಿ ಫುಲ್ ರೆಡಿ ಮಾಡಿ ಹೊಲಸಿ ಕಡೆ. ಹ್ಞೂ ಲೇ ಮಗನೇ, ಜಾಕೆಟ ಜಾಕೆಟ ಮಗನೇ, ತಳಗ ಸಾಕ್ಸನು. ಅಬ್ಬಾಬಾಬಾಬಾ, ಸಾಕ್ಸ್ ಹಾಕ್ಕೊಂಡಾನ, ಜಾಕೆಟ್ ಹಾಕ್ಕೊಂಡಾನ. ರೂಪಾಕ ಕೊಟ್ಟಿದ್ದ ಜಾಕೆಟ್ ಭಾರಿ ಬಿಡು ಮಗನೇ, ಭಾರಿ ಬಿಡು ಮಗನೇ. ಕುಂಚಿಗೆ ಕುಂಚಿಗೆ ಮೇಲೆ ಒಂದು ಕುಂಚಿಗೆನ, ಡಬಲ್ ಕುಂಚಿಗೆನ. ಹ್ಞೂ.
ನನಗೆ ತಂದು ಬಿಡತೈತಿ.
ಕೊಟ್ಟನಂದ್ರೆ ಬೆನ್ನಿಗೆ ನೋಡಿ ನಿನಗೆ.
ಒಂದು ಸ್ಕಾರ್ಫ್ ನೋಡಿ ಏನು?
ನೀನು ಸ್ಕಾರ್ಫ್ ನೋಡಿನಿ.
ಏ ಕೊಡ್ಬಾರ.
ಅವಾಗಲೇ ಹಾಕೋಲಿಲ್ಲ ಬಾಣತಿ ಇದ್ದಾಗ. ಈಗ ಹುಡ್ಕ್ಯಾಡಕತ್ತಾಳ ಅದನ್ನ ಎಲ್ಲಿ ಇಟ್ಟಿನೇನ ಅಂತ. ಅದಕ್ಕೆ ನಾ ಚಪ್ಪಲ್ ತೊಗೊಳಗು ಹಿಂಗೆ ಮಾಡಿದಿ. ಈ ಸತ್ ಕೊಡು.
ನಾ ಹುಡ್ಕಾಡ್ತೀನಿ ತಗೋ.
ಏ ಇಲ್ಲ ಇಲ್ಲ, ಹುಡುಕಿ ಕೊಡ್ತೀನಿ, ನಾ ಹುಡುಕಿ ಕೊಡ್ತೀನಿ.
ಹ್ಞೂ, ಕೊಡು, ಹುಡುಕ್ ಕೊಡು ಬಾ.
ಹುಡುಕಿ ಕೊಡ್ತೀನಿ ಹೋರಿ, ಹುಡುಕಿ ಕೊಡ್ತೀನಿ ಸರಿ.
ಹುಡುಕ್ ಕೊಡು ಬಾ. ಬಾ ಕೊಡು.
ಹೋರಿ, ನೀನು ಸನಿಗೆ ಬರ್ಬೇಡ್ರಿ ನೀವು. ನೋಡ್ರಿ, ಇವ್ರಿಬ್ರು ತಾಯಿ ಮಗ ಎಷ್ಟು ಮಂಡ್ಕೊಂಡು ಪ್ಯಾಕ್ ಆಗ್ಯಾರ ಇಬ್ರು ತಂಡಿಗೆ. ನಾನು ಹೆಂಗೆ ಕುಂದ್ರಸಾರ?
ನಿನಗೆ ಯಾರು ಹಂಗೆ ಕುಂದ್ರ ಅಂದಾರ? ಒಂದು ಇದು ಟೈರ್ ಸುತ್ಕೊಂಡ್ ಕೂತ್ರ ಅದಾವಲ್ಲ ಎಟ್ಟಕ ಒಂದು ಗಿಡ್ಡಿನ ಒಟ್ಟಿ ಅಲ್ಲಿ ತನ್ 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 ನಿನ್ನು.
ಏನದ ಇವ?
ತಲೆಗೆ ಹಾಕೊಳ್ಳೋ, ಹಾಕೋ, ಕಿವಿಗೆ ಹಾಕೋ. ಎಲ್ಲಿ ಹೊಕ್ಕಾನ ಅಲ್ಲಿ ಹಿಡ್ಕೊಂಡ್ ಬರ್ತಾನೆ, ಎಲ್ಲಿ ಹೊಕ್ಕಾನ ಅಲ್ಲಿ ಹಿಡ್ಕೊಂಡ್ ಬರ್ತಾನೆ ಗೊತ್ತಾ?
ಅವ ಅವೆಲ್ಲ ಹಳಿವಾಗ್ಯಾವ ಈಗ, ಅವು ಬಿಟ್ಟು ನಾವು ಹಾಕೊಳ್ಳಲ್ಲ ಈಗ. ಹಳಿವಾಗ್ಯಾವ ಎಲ್ಲ. ಈಗ ತೊಗೋಬೇಕು ಈ ಸದ್ದು ಹೋಗಿ ತೊಗೊಂಬರ್ತೀನಿ ತಡಿ ಒಂದು.
ಒಂದ್ 10 ಏನ್ 15 ಅದಾವ ಸ್ಕಾರ್ಪ್ ಅವ್ರು ತಲೆಗೆ ಹಾಕೊಳ್ಳೋ.
ತೋರ್ಸೈತ ಒಂದ್ಸಲ.
ಏನಂತಾರ ನಿಂದಕ್ ತಲೆಗೆ ಹಾಕೊಳಕ?
ಅದೇ ಕ್ಯಾಪೇ, ಓಪನ್ ಕ್ಯಾಪ್.
ಥು, ನಿನ್ನ.
ಆ ಶೂ ನೋಡ್ತ್ಯಾ ತುಂಬ್ಯಾವ್.
ನೀವು ನೋಡಿ ತಕೋ, ಸಾಕ್ಸ್ ತಕೊಳಕತ್ತ ನೋಡಿ.
ಬಟ್ಟಿ ನೋಡ್ತ್ಯಾ ತುಂಬ್ಯಾವ್.
ಬೇಕಾಗಿಲ್ಲ ನಮಗನೇ ಸಾಕ್ಸ್. ನಾವು ರೆಡಿ ಆಗಿವಿ ಈಗ. ನಮಗೂ ಥಂಡಿ ಏನೂ ಮಾಡಲ್ಲ ಈಗ. ಹಂಗೆ ಅನ್ಕೋಬೇಡ್ರಿ, ಥಂಡಿ ಅನ್ನೋದು ಭಾಳ ಡೇಂಜರ್. ಹೆಂಗೆ ಇಷ್ಟೆಲ್ಲ ಪ್ಯಾಕ್ ಮಾಡಿ ಕೂತ್ಕೊಂಡ್ರು ನೋಡ್ರಿ ಮೂರು ಮಂದಿ.
ಹಾಂ, ಬಾ ಜಲ್ದಿ ಬಾ.
ಟ್ಯೂ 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 ಟ್ಯೂ. ನೋಡ್ರಿ ನೋಡ್ರಿ, ಹಿಂಗೆ ಮುಕ್ಕೋತಾರೆ ಯಾರು. ಅವ್ನ ತಲೆ ಎಲ್ಲಿಗೆ ಹೋಗೈತಿ? ಹಿಂಗಂತ ಮುಕ್ಕೊಳ್ಳು, ಹಿಂಗೆ ಮಕ್ಕೊಂಡಿಲ್ಲ. ಅಯ್ಯಪ್ಪ, ಹಿಂಗೆ ಮಕ್ಕೊಂಡ. ಏನ ಏನು ನಿನಗೇನಾತಿ? ಹಿಂಗೆ ಯಾಕೆ ಮಾಡೈತಿ?
ಕಂಬಂಟು.
ಏನು ತೋರಿಸ್, ಅಂಗಡಿಗೆ ಹೊಂಟೀನಿ ನಾನು.
ಈ ಚಪ್ಪಲ್ ಹಾಕೊಂಡು ತೆಗ್ದಾಗ್ತದೆ.
ಏನ?
ಹೋಗ್ಬಿಟ್ಟು ಹೋಗಿ ಚಪ್ಪಲ್.
ಥಂಡಿ ತಳ ಕಾಲು ಇಡಕ್ಕಾಗೋಲ್ತಲ್ಲಿ.
ಚಪ್ಪಲ್ ಇಲ್ಲ ನೀನು ಬೇರೆ?
ಎಲ್ಲದ ಬೇರೆ?
ಓ, ಬೇರೆ ಹಾಕೊಂಡು ಹೋಗು ಹೊರಗಿನ.
ಹಾಕೊಂಡು ಹೋಗ್ತೀನಿ. ಇಲ್ಲಿ ಇದ್ರ ಮೇಲೆ ಕಾಲು ಇಡಕ್ಕಾಗೋಲ್ತು, ಮೊದಲು ಆರಾಮಿಲ್ಲ.
ಹೌದಾ?
ಹ್ಞೂ, ಜ್ವರ ಬಂದೈತೆ ಲೈಟ್ ಆಗಿ.
ನೋಡಮ್ಮ. ಪ್ರಾಮಿಸ್?
ಪ್ರಾಮಿಸ್ ಅದ. ಅದಕ್ಕೆ ಇಲ್ಲಿ ಬಂದು ಮಕ್ಕೊಂಡಿನಿ ನಾ ಸೋಫಾ ಮೇಲೆ.
ಅಲ್ಲಿ ತಂಡಿರಂಗಿಲ್ಲ ಒಳಗೆ ಬೆಚ್ಚಗೆ ಮೊಕ್ಕ ಬಂದ್ ಮಾಡಬೇಕು.
ಫ್ಯಾನ್ ಹಚ್ಚಿರ ಇಲ್ಲಿ ಒಳಗೆ? ಬಂದ್ ಮಾಡಿ ನೀವು ಎದ್ದೇಳ್ತೀರಿ.
ಏನೇನ ಇದು.
ನಿಮ್ಮ ಮೇಲೆ ಅಷ್ಟು ಪ್ರೀತಿ, ನಿಮಗೆ ಡಿಸ್ಟರ್ಬ್ ಮಾಡೋದು ನನಗೆ ಎಷ್ಟೇ ಕಷ್ಟ, ನಿಮಗೆ ಡಿಸ್ಟರ್ಬ್ ಮಾಡೋದು. ಅದು ಹೆಂಗೆ ಮುಕ್ಕೊಂಡೈತೆ ನೋಡು, ಹಿಂಗೆ ಹಿಂಗೆ ಹಿಂಗೆ.
ಘನ ಜಾಗ ಬೇಕು ಅವನಿಗೆ, ಭಾಳ ಜಾಗ ಬೇಕ್ರಿ ನಿಮಗೆ.
ಏನೇನು ತರಬೇಕು ದೀಪ?
ಏನೇನು ತರ್ತಿ ಅಂದ್ರೆ ಹಾಲು.
ಹ್ಞೂ, ಅವಲಕ್ಕಿ ಮಾಡಿ ಅವತ್ತು, ಅವಲಕ್ಕಿ ಅವಲಕ್ಕಿ ಮಾಡು.
ಅವಲಕ್ಕಿ ತಿನ್ರಿ.
ಮಧ್ಯಾಹ್ನಕ್ಕೆ ಇದು ಮಾಡು, ಜವಾರಿ ಕೋಳಿ ಮಾಡು.
ಏನು? ಜವಾರಿ ಕೋಳಿ ಮಾಡಲ?
ಚಾಪ್ಸ್ ಮಾಡು, ಚಾಪ್ಸ್. ಜರ ಕಿತ್ಕೊಂಡು ಹೋಗ್ಬೇಕು ನೋಡಿ ಅವತ್ತು.
ಚಾಪ್ಸಾ? ಹೌದಾ? ಸರಿ ಸರಿ. ಅಂದ್ರೆ ಈಗ ಇದು ತೊಂಬ, ಮೊಸರು ತಂಬ, ಹಾಲು ತೊಗೊಂಬ.
ಹ್ಞೂ ಹ್ಞೂ
ಎಲ್ಲ ಅದಾವ, ಹಸಿಮೆಣ್ಸಿನ್ಕಾಯಿ ಎಲ್ಲ ಅದಾವು ಅವಲಕ್ಕಿಗೆ.
ಹ್ಞೂ
ಮತ್ತು ಮಧ್ಯಾಹ್ನ ಬೇಕಾದ್ರೆ ಚಿಕನ್ ತರಕ್ಕೆ ಹೋಗ್ತಲ್ಲ, ಅವಾಗ ತರಕತ್ತೆ.
ಹೀಗೆ ತಂದ್ಬಿಡ್ತು ನಾನು, ಎರಡು ಸಲ ಓಡಾಡೋಕ್ಕಾಗಲ್ಲ ನಮ್ಗೆ.
ಹೌದಾ?
ಹ್ಞೂ.
ಅದಕ್ಕೆ ಏನೇನು ಹಾಕಿದ್ರೆ ನೀ ಇರತ್ತೆ ಅಂದಲ್ಲ, ನೋಡಿ ಏನ ಅದಕ್ಕೆ?
ಅದಕ್ಕೆ ರೆಸಿಪಿ ನೋಡಿನಲ್ಲಿ ಹೊಸ್ಸು ನೋಡಮ್ ತಮ್ಮ, ನೋಡಿ ತರ್ತೀನಿ.
ಹ್ಞೂ.
ಎಲ್ಲ ತೊಗೊಂಬಂದಿನಿ ಈಗ ಹೋಗಿ. ಚಿಕನು, ಹಾಲು, ದೋಸೆ, ಇದು ಇಡ್ಲಿ, ಇಡ್ಲಿ ಅಂತ ನೋಡಿ ಏನಿದು ಮುದ್ದಿಗೆ
ಮುದ್ದಿಗೆ ಹಿಟ್ಟು, ದೋಸೆಗೆ ಹಿಟ್ಟು.
ಟು ಜೆಡ್ ತೊಗೊಂಬಂದಿನಿ ಎಲ್ಲ. ನೆಕ್ಸ್ಟ್ ವ್ಲಾಗ್ ಒಳಗೆ ಬರುತ್ತೆ ನಿಮ್ಗೆ. ನಿನ ಮಾರಿ ನೋಡಂಗ ಆಗೇತಿ. ಓ ಪಾಪು ಒಲ್ಲಿ ಸುಗತಿ, ನುನ್ನ ಜೋರಿ ಮಾತಾಡೋದೈತಿ. ಒಲ್ಲಿ ಸುಗತಿ, ಒಲ್ಲಿ ಸುಗತಿ.
ಸ್ವಲ್ಪ ಮುರಿದಿಟ್ಟನಗ ಇಲ್ಲಿ ಹರ್ದಾನ, ಇದನ್ನ ಹರ್ದಾನ, ಎಲ್ಲ ಎಡಿಷನ್ ಅದನ್ನ. ಆಯ್ತು, ಇನ್ನೊಂದು 2-3 ತಿಂಗಳು ಬರೋದು ಭಾಳ ಅದ. ಹಿಂಗೆ ಮಾಡ್ತಾರೆ ಯಾವ ನೀನು ವರ್ಷ ತೊಟ್ಲುಗಳು ವರ್ಷಾನ್ಗಟ್ಲೆ ಇರ್ತಾವೆ ಮನ್ಯಾಗ. ಇನ್ನೊಬ್ರಿಗೆ ಕೊಡ್ತಾರೆ, ಇನ್ನೊಬ್ರಿಗೆ ಹೊಡೆದವ್ರಿಗೆ ತೊಟ್ಲು ಕಾರ್ಯಕ್ಕೆ ಅದಕ್ಕೆ ಇದಕ್ಕೆ ಇನ್ನಂಥವ್ರು ಇದ್ರೆ ಆತು. ಇನ್ನು 6 ತಿಂಗಳ ಹಾಗೆ ಈಗ ಇಟ್ಟು ಮಾಡಿ ಎಲ್ಲ ಅರ್ಧ ಮುರಿದು ಇಟ್ಟು ಬಿಟ್ರೆ ಹೌದಂತಾರನು. ಇಲ್ಲಿ ನೋಡ್ರಿ ಈಗ, ಇಲ್ಲೆಲ್ಲ ಹಿಂಗೆ ಮಾಡ್ತಾರ. ಎಲ್ಲಿ ಅದ? ಎಲ್ಲ ಕಿತ್ಕೊಂಡು ಮುರ್ಕೊಂಡು ಹರ್ಕೊಂಡು ಹಿಂಗಲ್ಲೇ ಹೋಗು. ಹಿಂಗೆ ಮಾಡಿದ್ರೆ ಇನ್ನೊಂದ್ಸಲ ಏನು ಕೊಡ್ಸಕ್ಕೆ ಇದು ಆಗಲ್ಲ ನಿಮ್ಗೆ. ಅದಿಲ್ಮ ಅದಿಲ್ ದೀಪ.
ದಗ್ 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 ಹೊದಿತಾನ ಅದಕ್ಕ.
ಹಾಂ.
ರಪ್ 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 ಅಂತ ಅದಕ್ಕೆ ಬರ್ಬೇಕದ್ ಪಾಪ.
ಇನ್ನೊಂಥವ್ರ ಕೈಯಾಗ ಸಿಕ್ಕೈತಲ್ಲ ಅದು ಹೋಗಿ ಹೋಗಿ. ಓಕೆ, ಹೇಳಿ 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 ಮನಿ ಎದ್ದೋಗಿ ನಿಮ್ಮ ಮನೆಗೂ. ಎಲ್ಲೈತಿ ನಿಮ್ಮ ಮನೆ? ಎಲ್ಲೈತಿ ನಿಮ್ಮ ಮನೆ? ಮುದ್ದೊಳದಾಗೈತಿ ನೋಡಿ, ಹೋಗು ಹೋಗಿದ್ದ ನೇ. ದೀಪ ಮಾಡಕತ್ತಾಳ ನಮ್ಮ ಫೇವ್ರೇಟ್ ಫುಡ್, ಫೇವ್ರೇಟ್ ನಾಷ್ಟ ಅವಲಕ್ಕಿ ಮೊಸರು. ಅವಲಕ್ಕಿ ಮೊಸರು ತಿಂದು ನೆಕ್ಸ್ಟ್ ಚಿಕನ್ ಮಾಡೋಮು, ಚಾಪ್ಸ್ ಮಾಡೋಮು ಇವತ್ತು, ಚಿಕನ್ ಚಾಪ್ಸ್ ಒಂದೇನ್ರ ಹೊಸ ಟ್ರೈ ಮಾಡೋದು. ಅದೇ ಮಾಡ್ಸುಮ್, ದೀಪಾನ್ ಕೈಲೇ ಮಾಡ್ಸುಮ್ ಹೊಸಾದ ರೆಸಿಪಿ.
ಮಾಡ್ಸುಮ ಏನ್ ಮಾಡುಮ?
ಯಾಕಂದ್ರೆ ಅದೇ ತಿಂದು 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 ಬೋರ್ ಆಗಿಬಿಟ್ಟಿರ್ತದೆ. ಒಂದು ಸ್ವಲ್ಪ ಏನರ ಸ್ಪೆಷಲ್ ಅಂದ್ರೆ ಇದು ಚಿಕನ್ನು ಬೇರೆದೈತಿ, ಜವಾರಿ ಕೋಳಿದು. ಜವಾರಿ ಅಂದ್ರೆ ಪ್ಯೂರ್ ಜವಾರಿ ನಮ್ಮ ಕಡೆ ಸಿಗ್ತಾವಲ್ಲ ಆ ಜವಾರಿ ಅಲ್ಲ, ಗಿರಿಜಾ ಅಂತ ಒಂದು ಬರುತ್ತೆ. ಬಟ್ ಜವಾರಿ ಕೋಳಿ ಥರನೇ ಇರುತ್ತೆ, ಅದನ್ನು ಫುಡ್ಡಿಂದಾನೇ ಬೆಳೆದಿರುತ್ತೆ, ಹಿಂಗೆ ಇಂಜೆಕ್ಷನ್ ಪಂಜೆಕ್ಷನ್ ಇಂದಿಲ್ಲ. ನಿನ್ನೆ ನೈಟ್ ಮಕ್ಕೊಂಡಿಲ್ಲ ಹುಡುಗ, ಎಷ್ಟೊತ್ತನ ಮೂಗು ಕಟ್ಟಾಗ್ಬಿಟ್ಟೈತಿ, ಬಾಯಲ್ಲಿ ಉಸಿರಾಡೋಣ ಅದು ತೆಗಿಯಕ್ಕೆ ಏನೇನೋ ಸರ್ಕಸ್ ಮಾಡೀವಿ. ಆಮೇಲೆ ಮಕ್ಕೊಲಿಲ್ಲ. ಆಮೇಲೆ ಹೆಂಗೆ ಮಕ್ಕೊಂಡದೀಪ? ನಾ ಮಕ್ಕೊಂಬಿಟ್ನೆ ಏನು?
ನಾನೇ ಮನುಷ್ಯದೆ ಅಲ್ಲಿ ಮುಕ್ಕೊಂಡ್ಬಿಟ್ಟಿ.
ಹೌದಾನು, ಪಾಪ.
ಮತ್ ಎಷ್ಟು ಸಲ ಆಯ್ತಂಗ್ ಗೊತ್ತನ ನಶಿನಾಗ.
ಅದೇ ಚಳಿಗೆ ಅವನಿಗೂ ನೆಗಡಿ ಬಂದ್ಬಿಟ್ಟೈತಿ, ನನಗೂ ಲೈಟಾಗಿ ಜ್ವರ ಬರಾಕತ್ತ. ಎಲ್ಲಿ ಬರ್ತಾವೇನಂತ ಅನ್ಸಾಕತೈತಿ. ಸ್ವಲ್ಪ ಬಂದ ಬಿಟ್ಟಾವ ಈಗ. ಮೈ ಬಿಸಿ ಆದಂಗೆ ಆಗೈತಿ, ಅದಕ್ಕೆ ಅವನಿಗೆ ದೂರ ಇರು ಅಂತ ಅನ್ನಾಕತ್ತೀನಿ, ಕೇಳಾಕತ್ತಿಲ್ಲ. ಎತ್ಕೊಂಡ್ ಕುಂದ್ರ ಎತ್ಕೊಂಡ್ ಕುಂದ್ರ ಅನ್ನಾಕತ್ತಾನ. ಮಾಸ್ಕ್ ಹಾಕೋಬೇಕು ಈಗ. ಮಾಸ್ಕ್ ಅದಾವನ್ ಕೂಡ ಯಾವ ಹೋಗ್ಬಿಡ್ತಾವ ನಾನು ಜ್ವರ. ಒಂದು ತಾಸು 2 ತಾಸು ಏನಾರ ತಿನ್ನಬಾರ್ದು, ಒಂದು ಸ್ವಲ್ಪ ಬಾಯನ್ ರುಚಿ ಕಿತ್ತಂಗೆ ಖಾರ ಪಾರ ತಿಂದ್ಬಿಟ್ನೆ ಕಿತ್ತು ಹೋಗ್ಬಿಡುತ್ತದು ಜ್ವರ. ಅದೇ ಗಾಯ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋಣ. ನೆಕ್ಸ್ಟ್ ವಿಡಿಯೋ ಒಳಗೆ ಸಿಗುಮ. ಅಲ್ಲಿವರೆಗೂ ಎಲ್ರಿಗೂ ನೋಡ್ತಾ ಇರ್ರಿ. ದೀಪಾ, ಚಾ ಮಾಡಕತ್ತೇನು? ಚಾ ಮಾಡಕತ್ತಾಳ ಅಂತ ನೋಡ್ಬೇಡ ಕಡೆ. ಹಾಯ್ ಮಾಡಕ್ಕ, ಅಕ್ಕ ಬಂದ್ಲು ಅಕ್ಕ. ಎಲ್ಲರೂ ಸೇಫಾಗಿ ಸ್ವೆಟ್ರ್ ಹಾಕ್ಕೊಂಡು ಕ್ಯಾಪ್ ಹಾಕ್ಕೊಂಡು ಬೆಚ್ಚಗ ಓಡಾಡ್ರಿ. ಮನ್ಯಾಗಿರೋರು ಎಲ್ಲ ಗೃಹಿಣಿಯರು ಬೆಚ್ಚಗಿರ್ರಿ, ಮನ್ಯಾಗ ಸೇಫಾಗಿರ್ರಿ. ಗಾಳಿ ಭಾಳ ಸುಮಾರು ಐತಿ, ಹುಡ್ರನ್ನು ಸೇಫಾಗಿ ಇಟ್ಕೋರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡು. ಅಲ್ಲಿವರೆಗೂ ನೋಡ್ತಾ ಇರಿ, ನಗ್ತಾ ಇರಿ. Love you all, take care, bye
Bye bye.
bye.